ನಮ್ಮ ಅದೃಷ್ಟ ಇಷ್ಟೊತ್ತಿಗೆ ಎಲ್ಲಿದ್ದರೂ ಮನೆಗೆ ಬರೋಳು, ಯಾಕೆ ಇವತ್ತು ಇಷ್ಟೊತ್ತಾದರೂ ಬರಲಿಲ್ವಲ್ಲ? ಕೇಳೋಣ ಅದಿಲ್ಲ, ಏನಾನ ಇವಳಿಗೆ ಏನಾನ ಫೋನ್ ಮಾಡಿ ಹೇಳಿದ್ಲು ಏನೋ. ಫೋನ್ ಮಾಡಿ ಫೋನು ಹೋಗ್ತಾ ಇಲ್ಲ, ಯಾಕೆ ಸ್ವಿಚ್ ಆಫ್ ಅಂತ ಬತ್ತೈತೆ. ಇವಳಿಗೇನಾದರೂ ಗೊತ್ತೇನೋ ಕೇಳ್ತೀನಿ. ಚಿತ್ರ, ಚಿತ್ರ.
ಯಾಕಪ್ಪ ಫೋನ್ ಮಾಡಿದ್ಲೆ ಅದೃಷ್ಟ?
ಇಲ್ಲಮ್ಮ ಮಾಡಿಲ್ಲ, ನಾನು ಅದಕ್ಕೆ ನಿನ್ನ ಕೇಳೋಣ ಅಂತ ಬಂದೆ. ಫೋನ್ ಮಾಡಿದ್ಲೆ ನಮ್ಮ ನಾನು ಮಾಡ್ತೇನೆ ಆವಾಗಿಂದ ಸ್ವಿಚ್ ಆಫ್ ಅಂತ ಗೊತ್ತೈತೆ. ಹ್ಞೂ ನಾನು ಎಂಗೇಜ್ಮೆಂಟ್ಗೆ ಹೋಗಿ ಬಂದಮ್ಮ, ನಿನ್ನ ನೀನು ಬರೋಕ್ಕಾಗಲ್ಲ ಅಂತ ಹೇಳಿ ಹೇಳ್ದೆ ಅವ್ರಿಗೆ. ನಾನು ಆವಾಗಿಂದ ಫೋನ್ ಮಾಡ್ತಾಯಿದ್ನಿ, ಇಷ್ಟೊತ್ತಿಗೆ ಬರ್ತಿದ್ಲಲ್ಲ, ಏಳೊತ್ತಾತು ಇಡತ್ತಿ ಬರ್ತಿದ್ದವಳು ಯಾಕೆ ಬಂದಿಲ್ಲ?
ಎಷ್ಟೊತ್ತಾದ್ರೂ ಬರಲಿಲ್ಲ. ನನಗೂ ಅಷ್ಟೇ ಅವಾಗಿಂದನೂ ಅನುಮಾನ. ನಾನು ಫೋನ್ ಮಾಡಿದೆ ಅಲ್ಗೂ ನನಗೆ ಯಾಕನ ತಲೆನೋಯ್ದಂಗೆ ನೋಯೋದು, ಅದಕ್ಕೆ ಮಾತ್ರೆ ಆದರೂ ತಗೊಬತ್ತಾಳೆ, ಚೆನ್ನಾಗಿರೋ ತಗೊಂಬತ್ತಾಳೆ ಮಾತ್ರೆನ, ಅದಕ್ಕೆ ತಗೊಬತ್ತಾಳಂತ ನಾನು ಅಲ್ಲಿ ಫೋನ್ ಮಾಡಿದೆ. ಹ್ಞೂ ಮಾತ್ರೆ ತಗೊಬತ್ತಾಳಂತ ಯಾಕೆ ಫೋನೇ ಎತ್ತಲಿಲ್ಲ.
ಅದೇನಾನ ಫೋನ್ನಾಕ ಏನಾನ ಚಾರ್ಜ್ ಇರಲಿಲ್ವೇನೋ, ಏನೋ ಸ್ವಿಚ್ ಆಫ್ ಆಗೈತೇನೋ, ಏನಾನ ಕ್ಲಾಸ್ ಏನೋ ತಾಂಡವ್ರು ಏನೋ, ಏನೋ ಕೆಲ್ಸ ಇತ್ತೇನೋ, ಏನಾನ ಎಲ್ಗಾನ ಹೋಗೈತೋ ಏನೋ ಫ್ರೆಂಡ್ಸ್ ಜೊತೆಗೆ, ಅದಕ್ಕೆ. ಹ್ಞೂ ಇಲ್ಲಾಂದರೆ ಹೇಳೋಗದಪ್ಪ ಎಲ್ಗಾನ ಹೋಗಂಗಿದ್ರೆ ಹಿಂಗೆ ತಕ್ಕ ಹೋಗ್ತೀವಿ ಕಣಪ್ಪ ಅಂತ. ಇಲ್ಲಾಂದ್ರೆ ಅವ್ರ ಫ್ರೆಂಡ್ ಫೋನ್ ನಂಬರ್ ಇಸ್ಕೊಂಡಾದ್ರೂ ಮಾಡೋದು. ಹ್ಞೂ ಅವ್ರ ಫ್ರೆಂಡ್ ಫೋನ್ ನಂಬರ್ ಇಸ್ಕೊಂಡು ಮಾಡೋದಪ್ಪ. ಯಾಕೋ ಫೋನ್ ನಂಬರು ಸ್ವಿಚ್ ಆಫ್ ಗೊತ್ತಾಯ್ತಲ್ಲ.
ಯಾಕೆ ಚಿತ್ರ ಏನಾಯಿತು? ಯಾಕೋ ಅದೃಷ್ಟ ಇಷ್ಟೊತ್ತಾದ್ರೂ ಮನೆ ಬರಲಿಲ್ಲ, ಅದಕ್ಕೆ ಭಯ ಆದಂಗಾಯ್ತು. ಯಾಕೋ ಇಡತ್ತಾದ್ರೂ ಬರಲಿಲ್ಲಲ್ಲಪ್ಪ, ಎಲ್ಲಿದ್ದಾಳೆ? ಫೋನ್ ಮಾಡಾಳು. ಅವ್ರ ಫ್ರೆಂಡ್ ಫೋನ್ ನಂಬರ್ ಐತಲ್ಲ ಅವಳದು, ಶಾಲಿನಿಂದು, ಆ ಶಾಲಿನಿ ಫೋನ್ ಮಾಡು. ಈಗ ಹೋಗಿರ್ತಾರೇನ, ಹ್ಞೂ ಯಾತನ ಹಬ್ಬದಾಗೆ ಶಾಪಿಂಗ್ ಪಾಪಿಂಗ್ ಮಾಡೋಕ್ಕೆ ಅಲ್ಲೂ ಇಲ್ಲೂ ಹೋಗಿರ್ತಾರೆ, ಬರ್ತಾರೆ ಬಿಡು. ಹ್ಞೂ ಏನು ಅದಕ್ಕೆ ಇನ್ನೇ ಟೆನ್ಷನ್ ತಂದು ಇನ್ನೂ ಟೈಮ್ ಐತಲ್ಲ. ಈಗ ಇಷ್ಟೊತ್ತಿಗೆ ಬರೋಳಮ್ಮ ಅವಳು, ಎಲ್ಲಿಗೆ ಹೋದ್ರೂ ಇಡತ್ತಿ ಬಂದ್ಬಿಡೋಣ. ನನಗೂ ಅದೇನೆ, ಯಾವಾಗಲೂ ಫೋನ್ ಚುಚ್ಚಪ್ಪ ಆಗ್ತಿಲ್ಲ, ಯಾವಾಗನ ಮಾಡು ಫೋನ್ ಎತ್ತಾಳು. ಹ್ಞೂ ಯಾಕೆ ನನಗೊಂಥರ ಯಾವಾಗ ಹೋದಳು ಇಷ್ಟೊತ್ತಿಗೆ ಬರೋಳು ಕಣಮ್ಮ, ಆಲೆ ಒಂದು ನಾಲ್ಕೈದು ಗಂಟೆ ಅಂತ. ಹ್ಞೂ ಏನೋ ಬಿಡಪ್ಪ, ಇನ್ನೊಂದು ಅರ್ಧ ಗಂಟೆ ಹೆಚ್ಚು ಕಮ್ಮಿ ಆದರೆ ಬಿಡಪ್ಪ ಅನ್ಬೋದಾಗಿತ್ತು. ಹ್ಞೂ ಅಲ್ಲಿ ಏಳು ಹೊತ್ತಾಗೈತೆ, ಹತ್ತು ಕರ್ದ ನನಗೊಂಥರ ಸಂಕಟ ಆದಂಗೆ ಆಗುತ್ತೆ. ಯಾಕೆ ಬರ್ಲಿಲ್ವಲ್ಲ, ಯಾಕೆ ಬರ್ಲಿಲ್ಲ ಇವಾಗ ಹೇಳೋ ಕೇಳಿಸಿದ್ದಾಗೆ ನನಗಂತೂ ಭಯ ಆಗುತ್ತೆ ಕಣಮ್ಮ. ಮೊದಲೇ ನನ್ನ ಅಕ್ಕಡ್ರು ಒಳ್ಳೆಯರಲ್ಲ, ಒಟ್ಟು ಬಿಟ್ಟು ನನ್ನ ಮಕ್ಕಳು ಒಟ್ಟು ಬಿಟ್ಟಾರು ಇವಾಗನಾರು.
ಬೋರ್ಲಿಲ್ಲ ಅಂದ್ರೆ ಹಂಗೆ ಕಣಮ್ಮ, ನಮ್ಮ ಅಮ್ಮ ನಮಗೆ ಮನೆಯಾಗಿರ್ಬೇಕು. ನಮಗೆ ಮನೆಯಾಗಿಲ್ಲ ಅಂದರೆ ಒಂಥರ ನಮಗೆ ಇಲ್ಲಿ ನೋಡಿ ಇಲ್ಲಿ ಬೇಜಾರು, ಯಾಕೆ ಮಾಡೋಕು, ಉಂಬಕು ತಿಂಬಕು ಯಾತಕ್ಕೂ ನೆಮ್ಮದಿರಲ್ಲ, ಒಂಥರ ನಮ್ಗೆ ಸಂಕಟ ಆದಂಗೆ ಆಗ್ಬಿಡುತ್ತೆ. ಯಾಕೆ ಮಾಡೋಣಪ್ಪ ಶಿವನೇ ದೇವರೇ ಅಮ್ಮಂಗೆ ಆಗ್ಬಿಡುತ್ತೆ, ಬೋಲ್ ಬೇಜಾರಾಗುತ್ತೆ ಯಪ್ಪ, ಭಾಳ ಕಷ್ಟ ಕಣಮ್ಮ ಇವಾಗಿನ ಕಾಲದಾಗೆ, ಭಾಳ ಕಷ್ಟ ಬಿಡು.
ಎಂಗೇಜ್ಮೆಂಟಿಗೆ ಹೋಗಿದ್ದೆ ನೀನು?
ಹ್ಞೂ ಹೋಗಿದ್ದು ನಮ್ಮ, ನೀವು ಯಾಕೆ ಯಾರು ಬೋರ್ಲಿಲ್ಲ?
ಏ ಪಾಪನ್ ಬಿಟ್ಟು ಹೆಂಗೆ ಬರೋಣ, ಅವನು ಅಳ್ತಾನೆ. ಅಯ್ಯಪ್ಪನ ಹೋಗಂದೆ, ಅಯ್ಯಪ್ಪ ಏ ಹೋಗತ್ ನನಗೆ ಯಾಕೆ ಚೆನ್ನಾಗಿಲ್ಲ, ಏ ಹೋಗಲ್ಲ ಅಂತ ಅಜ್ಜಿ ಬಿಡತ್ತೆ, ಏನು ಮದುವೆಗೆ ಹೋಗೋಣ ಅಂತ ಸುಮ್ಮನೆ ಅದ್ನತ್ತ. ಹ್ಞೂ ಎಂಗೇಜ್ಮೆಂಟಿಂದೆಲ್ಲ ಇನ್ನೇ ಆ ಲೆಕ್ಕ ಮದುವೆಗೆ ಹೋಗೋದು ಅಂತ ಹೇಳಿ ಸುಮ್ಮನೆ ಅವ್ನು ಪಾಪ ಅಳುತ್ತಾನೆ. ಹ್ಞೂ ನಮ್ಮ ಪ್ರೀತಿ ಒಬ್ಳಿಗೇನು ನೋಡ್ಕೊಂಬಕ್ಕಾಗಲ್ಲ, ಪ್ರೇಮರೆಲ್ಲ ಹೋಗಿದ್ರೇನ ಅವಳು ಬಂದಿರಮ್ಮ ಅಂತ, ಅವಳು ನಿನ್ನೆ ಹೆಂಗೆ ಹೇಳೋಣ ಅಂತ ಹೇಳಿ, ಅದಕ್ಕೆ ಅವನು ಇನ್ನು ಸಣ್ಣನು ಅಂತ ಹೇಳಿ ನಾನು ಸುಮ್ಕಾದ್ನಪ್ಪ ಇನ್ಯಾರತ್ತ ಅಂತ ಹೇಳಿ ಅದೇ ಸುಮ್ಕಾದೆ. ಹ್ಞೂ ಬಿಡತ್ತ ಅವರೇ ಮಾಡ್ಕೊಂಬರ್ಲಿ ಅಂತ ಹೇಳಿ. ಹ್ಞೂ ನೀನು ಮಾಡೋಣತ್ತ ಅದೃಷ್ಟ ಬಂತೆ ನಮ್ಮ ಮಾಲೇನೆ. ಇಲ್ಲ ಕಣ ಬಗ್ಗೆ ಯಾಕೆ? ಏ ನಾನು ಯಾಕೆ ತಾಂಬರ ಕೊಟ್ಟಿದ್ದೆ ಕಣಮ್ಮ. ಹ್ಞೂ ಅದಕ್ಕೆ ನಾನು ಕೇಳೋಣ ಅಂತ ಬಂದೆ. ನಾನು ಅಲ್ಲಿ ಇದಾಗೆ ಮಾತ್ರ ತಾಂಬರಮ್ಮ, ತಲೆನೋವು ನಾವು ಒಂದು ವಿಷಯ ಡಬ್ಬಿನ ಅಲ್ಲಿ ಚೆನ್ನಾಗಿರ್ತ ಮೆಡಿಕಲ್ ಸ್ಟೋರ್ನಾಗ. ಹ್ಞೂ ಮಾತ್ರೆ ಚೆನ್ನಾಗಿರೋ ಕೊಡ್ತಾರೆ, ಅದಕ್ಕೆ ಅಲ್ಲಿ ತಕೊಂಬರಮ್ಮ ಒಂದು ಐದು ಮಾತ್ರೆನೂ ಒಂದು ವಿಕ್ಷೆ ಡಬ್ಬಿ, ದೊಡ್ಡದೊಂದು ವಿಕ್ಷೆ ಡಬ್ಬಿನೂ. ಹ್ಞೂ ಮೊಣ್ಕಾಲು ನೋವು ಇತ್ತಿ ಕೆಂಪ್ತಾರಲ್ಲ ಅದೆಂಥದ ಮೋನು, ಹ್ಞೂ ಅದನ್ನೊಂದು ತಾಂಬರಮ್ಮ ಅಂತ ಹೇಳಿ ಕೊಟ್ಟಿದ್ದೆ ಅದ ಒಂದು ನೂರು ರೂಪಾಯಿ. ಅದಕ್ಕೆ ತಾಂಬರುತ್ತೇನಂತ ನಾನು ನೋಡ್ತಿದ್ದೆ, ಯಾಕ ತಲೆನೋವು ಬಂದಿತ್ತು ಮಾತ್ರ ನುಂಗನ ಇದೆ ಎಂಗೇಜ್ಮೆಂಟಿಗೆ ಹೋಗಿದ್ದೆ ಅಲ್ಲೋಟ ಉಂಡು. ಏ ನನಗಂತೂ ಯಾತನ ಇಂಥವು ಹಬ್ಬದ ಊಟ ಉಂಡ್ರೆ ಆಗಲ್ಲ, ಸುಮ್ಮ ಮುದ್ದೆ ಅನ್ನ ಸಾರು ಉಂಡ್ಕೊಂಡಿದ್ದಿತ್ತಾಗಿದ್ರೆ ನಮ್ಗೆ ಯಾವುದಾಗಲ್ಲ, ಎಲ್ಗಾನ ಹೋಗಿ ಬಂದಿದ್ದೀವಿ ಅಂದರೆ ಸಾಕು ಸಾಕಪ್ಪ ಅನ್ಸುತ್ತೆ ಕಣಮ್ಮ. ಅದಕ್ಕೆ ನಾನು ಬಂದೈತೇನೋ ಅಂತ ಹೇಳತಿ ಬರೋದಲ್ಲ, ಅದಕ್ಕೆ ಕೇಳೋಣ ಅಂತ ಬಂದು.
ನಾವು ಅದನ್ನೇ ಮಾತಾಡ್ತಿದ್ವಿ ಕಣ ಭಾಗ್ಯಕಾಯಿ. ಹ್ಞೂ ಇನ್ನೂ ಬಂದಿಲ್ಲ. ನಾವು ಅದನ್ನೇ ಬಾ ಇನ್ನೂ ಬಂದಿಲ್ಲಲ್ಲ ಯಾಕೆ ಇಡತ್ತಾದ್ರೂ ಅಂತೇಳಿ ಫೋನ್ ಮಾಡಿ, ಯಾಕೆ ಫೋನ್ ಸ್ವಿಚ್ ಆಫ್ ಆಗೈತೆ ಎಲ್ಲ ಹುಡುಗಿಯರ ಜೊತೆಗೆ. ನನ್ನ ಇವತ್ತು ರಜಾ ಅಲ್ಲ, ಎಲ್ಲ ನಾವು ಹೋಗಿರ್ಬೇಕು ಕಣ ನಾವು. ಹ್ಞೂ ಅದು ಇವತ್ತು ರಜೆ ಇರೋದಕ್ಕೆ ನಾನು ಎಲ್ಲ ಹುಡುಗಿಯರ ಜೊತೆಗೆ ಹಂಗಿದ್ರೆ ಫೋನ್ ಮಾಡೋದಪ್ಪ. ಹ್ಞೂ ಅದೇನೆ ಫೋನ್ ಮಾಡ್ತೀನಿ ತಡಿ, ಆ ಹುಡ್ಗಿದೊಂದು ನಂಬರ್ ಐತಿ, ಫೋನ್ ಮಾಡ್ತೀನಿ ಆ ಫ್ರೆಂಡ್ದು. ಹ್ಞೂ ಅದೆಲ್ಲ ಗೊತ್ತಾಗುತ್ತೆ.
ಮಾಡಿ ಮಾಡಿ ತಿಳ್ಕ ಗೊತ್ತಾಗುತ್ತೆ. ಹ್ಞೂ ಮಾಡು, ಫೋನ್ ಮಾಡಿಲ್ಲ ಗೊತ್ತಾಗುತ್ತಾ ಹುಡುಗಿಗೆ. ಏನನ್ನ ಎಲ್ಗಾನ ಹೋಗ್ಯವ್ರ ಏನೋ ಫೋನ್ ಸ್ವಿಚ್ ಆಫ್ ಆದರೆ ಅವಳು ಮಾಡಲ್ಲ ಅಷ್ಟಿಲ್ಲಂದ್ರೆ ಯಾರು ತಗಾದ್ರೂ ಇಸ್ಕೊಂಡಾದ್ರೂ ಮಾಡಲ್ಲಪ್ಪ ಅವಳೇನು. ಹ್ಞೂ ಅವತ್ತೊಂದಿನ ಎಲ್ಗ ಹೋಗಿದ್ರಂತ ಅದೇ ಅಂತದಮ್ಮ ಅಲ್ಲಿಗೆ, ಯಾಕ ಎಲ್ಲ ಡ್ರೆಸ್ಸು ಅದು ಇದು ಎಲ್ಲ ತಕೊಂಬಕ್ಕಿ ಫೋನ್ ಮಾಡಿದ್ಲು. ಅವತ್ತು ಅವಳು ಚುಚ್ಚಪ್ ಆಗಿತ್ತು, ಯಮ್ಮ ನಾನು ಚುಚ್ಚಪ್ ಆಗೈತೆ ಕಣಮ್ಮ, ಏಳ್ದ ಫೋನ್ ಮಾಡಿದೆ ಅಂತ ಹೇಳಿ ಅವಳು ಇದ್ರಾಗೆ ಮಾಡಿದ್ಲು. ಹ್ಞೂ ಅಲ್ಲೇ ಇವಳು ಅವ್ರ ಫ್ರೆಂಡು ಇವಳ್ದು ಮಾಡಪ್ಪ, ಅವಳದೈತೆ ನಂಬರು, ಮಾಡು ಅವಳ್ದು. ಮಾಡಿ ಕೇಳ್ರಿ ಇದಿಲ್ಲ ಏನಂತ. ಹ್ಞೂ ಎಲ್ಗಾನ ಹೋಗ್ಯವ್ರ ಏನಾದ್ರು ಯಾಕಂತ ಆಮಕ್ಕೆ ಹೋಗಿರ್ತಾರೆ ಹಬ್ಬಗಳಾಗಿ. ನನಗೆಲ್ಲ ಗಣೇಶನ ಹಬ್ಬಕ್ಕೆ ಏನೋ ಆಫರ್ಗಳು ಬಿಟ್ಟಿರ್ತಾರೆ ಅಲ್ಲೋ ಇಲ್ಲೂನು, ಏನೋ ಏನೋ ಆಫರ್ ಅಲ್ಲ, ಎಲ್ಲನ ತಾಮಕ್ಕೆ ಏನಾನ ಹೋಗಿದ್ದಾರೇನೋ ಅಂತ ನನ್ಗೆ ಅನ್ಸುತ್ತೆ. ಹ್ಞೂ ಮನಸ್ಸನ್ನ ಫೋನ್ ಮಾಡೋದಿಲ್ಲ ಗೊತ್ತಾಗುತ್ತೆ.
ಮಾಡ್ತೀನಿ ತಡಿ, ಅದೆಲ್ಲ ನಿಮಗೆ ನಂಬುತ್ತೆ ಅಂತ. ಹಲೋ ಹಲೋ ಮಣಿ, ಎಲ್ಲಿದ್ಯಮ್ಮ?
ಅಂಕಲ್ ಮನೇಲಿದ್ದೀನಿ. ಯಾಕೆ ಅಂಕಲ್?
ಅಲ್ಲ ಕಣಮ್ಮ, ನಮ್ಮ ಅದೃಷ್ಟ ಇನ್ನು ಮನೆಗೆ ಬರಲಿಲ್ಲ, ಅದಕ್ಕೆ ಎಲ್ಗಾನ ಹೋಗಿದ್ದೀರೇನೋ ಅಂತ. ನಿನ್ನ ಮನೆಗೆ ಇದ್ದೀಯ ಅಂತೀಯ, ಹಂಗಾರೆ ನೀನು ಹೋಗಿರ್ಲಿಲ್ಲೇನಮ್ಮ? ಯಾತ ಎಲ್ಗ ಹೋಗಿ ಬರ್ತೀವಿ ಅಂತ ಹೇಳಿ ಹೇಳಿ ಹೋಗಿದ್ರಲ್ಲ, ಹ್ಞೂ ಹೋಗಿರಲಿಲ್ಲ. ಏನು ಇವತ್ತು ಕಾಲೇಜೂ ಇಲ್ಲ ರಜಾ?
ಅಂಕಲ್ ಹೋಗಿದ್ವಿ, ಅಲ್ಲಿ ಏನೋ ಮಾಲ್ಗೆಲ್ಲ ಹೋಗ್ಬಿಟ್ಟು ಅಲ್ಲೆಲ್ಲ ಶಾಪಿಂಗ್ ಮಾಡಿಕೊಂಡು ಅವಳು ಏನೇನೋ ಡ್ರೆಸ್ಸು ಎಲ್ಲ ತಗೊಂಡ್ಲು. ತಗೊಂಡು ಊರಿಗೆ ಹೋಗ್ತೀನಿ ಅಂತ ಆಗ್ಲೇ ಬಂದ್ಲು ಅಂಕಲ್. ಇಷ್ಟೊತ್ತಿಗೆ ಬರಬೇಕಾಗಿತ್ತಲ್ಲ. ಹಾಂ ಎಲ್ಲ ಡ್ರೆಸ್ ತಗೊಂಡ್ವಿ, ಮತ್ತೆ ಇನ್ನು ಏನೇನೋ ಅವಳಿಗೆ ಬೇಕಾಗಿರೋದು ಅವಳು ಎಲ್ಲನ ತಗೊಂಡ್ಲು, ಎಲ್ಲ ಶಾಪಿಂಗ್ ಮಾಡಿಕೊಂಡು ನಾವು ಬಂದ್ವಿ ಅಂಕಲ್. ಆಲೇ ಒಂದು ನನ್ನ ಮೂರು ಗಂಟೆ ಆಯಿತು ಬಂದು, ಎರಡು ಅವರ್ ನಿದ್ದೆ ಮಾಡಿದೆ. ಎರಡು ಅವರ್ ನಿದ್ದೆ ಮಾಡಿ ಇವಾಗಿನ ಎದ್ದೆ ಅಂಕಲ್. ಇಷ್ಟೊತ್ತಿಗೆ ಬರಬೇಕಾಗಿತ್ತಲ್ಲ, ಯಾಕೆ ಎಲ್ಲೋ ಮೊದಲು ಫೋನ್ ಮಾಡಿ ಅಂಕಲ್ ಅವಳಿಗೆ.
ಮಾಡಿದ್ನಮ್ಮ ಫೋನು, ಯಾಕೆ ಹೋಗಲಿಲ್ಲ, ಸ್ವಿಚ್ ಆಫ್ ಅಂತ ಬಂತು, ಅದಕ್ಕೆ ನಾನು ನಿನಗೆ ಫೋನ್ ಮಾಡಿದೆ. ಹ್ಞೂ ಸ್ವಿಚ್ ಆಫ್ ಅಂತ ಬತ್ತಾಯ್ತಮ್ಮ ಫೋನು. ಅಲ್ಲ ನೀನು ಬಂದು ಅಲ್ಲೇ ಏಳೊತ್ತಾಗುತ್ತೋ ಅಂತೀಯ, ನಮ್ಮ ಅಮ್ಮಣ್ಣ ನೋಡಿರಿ ಇನ್ನೂ ಬರಲಿಲ್ಲ. ಅಲ್ಲ ಎಲ್ಲರೂ ಹೋದ್ರ ಅಲ್ಲೇ ಮನೆಗೆ ನೀವೆಲ್ಲನ? ಹಾಂ ಅಲ್ಲ ಇನ್ನೊಬ್ರು ಯಾರನ್ನ ಇದ್ರು ನಮ್ಮ ಅಮ್ಮನ ಜೊತೆಗೆ?
ಇಲ್ಲ ಅಂಕಲ್, ನಾನು ಕಲಾವತಿ ಮತ್ತು ನೇತ್ರ ಎಲ್ಲರೂ ಬಂದ್ವಿ. ಎಲ್ಲರೂ ಬಂದ್ಬಿಟ್ಟು ಆ, ತಗೊಂಡು ಎಲ್ಲ ಒಂದು ಐದಾರು ಜನ ಹೋಗಿದ್ವಿ ಶಾಪಿಂಗು. ಎಲ್ಲ ಹೋಗಿ ಒಂದು ಅಲ್ಲೇನೇನೋ ಆಫರ್ ಅಂತ ಹೇಳಿ ಆ ಮಾಲ್ಗೆಲ್ಲ ಹೋಗಿ, ಆ, ಅಲ್ಲೇನೇನೋ ಬಜಾರೆಲ್ಲ ಇಟ್ಟಿದ್ರು ಅಂಕಲ್. ಆ ಬಜಾರ್ಗೆಲ್ಲ ಹೋಗ್ಬಿಟ್ಟು ಎಲ್ಲ ಶಾಪಿಂಗ್ ಮಾಡಿಕೊಂಡು ಇನ್ನೇನು ಎಲ್ಲ ಅವಳು ಬಸ್ಸಿಗೆ ಹತ್ತೀನಿ, ನಮ್ಮೂರಿಂದ ಬಸ್ ಐತೆ ಅಂತೇಳಿ ಆ, ಓ- ಹತ್ಕೊಂಡ್ಲು. ಇಷ್ಟೊತ್ತಿಗೆ ಬರಬೇಕಾಗಿತ್ತಲ್ಲ, ಅಲ್ಲೇ ಐತೆ ಬಸ್ ಐತೆ ಕಣೆ, ಹೋಗ್ತೀನಿ ನಾನು, ನೀವು ನೀವು ಹೋಗಿ ಅಂತ ಹೇಳಿ ಹೇಳಿದ್ಲು. ಸರಿ ಆಯ್ತು ಅಂತೇಳಿ ನಮ್ಮೂರಿನ ಬಸ್ನ ಹೊರಟಿತ್ತು. ನಾನು ನೇತ್ರ ಕಮಲ ನಮ್ಮ ನಮ್ಮೂರಿಗೆ ಬಂದ್ವಿ. ಅವ್ರು ಅವ್ರ ಊರಲ್ಲಿ ಇಳ್ಕೊಂಡ್ರು, ನಾನು ನಮ್ಮೂರಿಗೆ ಬಂದೆ. ಅವಳು ನಮ್ಮೂರಿಂದ ಬಸ್ ಹೊರಟೈತೆ, ಹೊರಡ್ತೀನಿ ನಾನು ಅಂತೇಳಿ ಹೇಳು ಹೋದ್ಲು ಅಂಕಲ್. ಅಷ್ಟೇನೆ. ಅವಳು ಇನ್ನೇನೆಲ್ಲ ಶಾಪಿಂಗ್ ಮುಗಿಸ್ಕೊಂಡು ಎಲ್ಲ ಜೊತೆಗೆ ಬಂದ್ವಿ. ಇಷ್ಟೊತ್ತಿಗೆ ಬರಬೇಕಾಗಿತ್ತು, ಯಾಕೆ ಅಂತಲೇ ಗೊತ್ತಾಗ್ತಾ ಇಲ್ಲ. ಹ್ಞೂ ಎಲ್ಲಿಗೆ ಹೋಗಿದ್ಲೋ ಏನೋ. ನೀವು ಹೇಳಾದ್ರೂ ಹೋಗ್ಬೇಕಾ? ಆ, ಹೋಗತ್ಲಾಗೆ ಎಷ್ಟು ಬೇಜಾರಾಗುತ್ತೆ ಮತ್ತೆ ನೋಡಮ್ಮ. ಹಿಂಗಾದ್ರೆ ಹೆಂಗೆ ಇವಾಗ? ಅವಳಾದ್ರೆ ಏಳೊತ್ತಾತು ಅಂತಾಳೆ.
ಸರಿ ಆಯ್ತು ಹೇಳಮ್ಮ. ಹಾಂ, ಏನೋ ಲೇಟ್ ಆಗುತ್ತೇನೋ, ಬರುತ್ತೇನೋ, ಎಲ್ಗನ ಹೋಗೈತೇನೋ, ಫೋನ್ ಮಾಡ್ತೀನಿ.
ಸರಿ ಆಯ್ತು ಅಂಕಲ್. ನೋಡು, ಆ ಹುಡುಗಿ ನೋಡಿದ್ರೆ ನಾವು ಅಲ್ಲೇ ಅವಾಗೇ ಬಂದ್ವಿ, ಅಲ್ಲೇ ಎರಡು ಅವರ್ ನಿದ್ದೆ ಮಾಡಿ ಮೂರು ಅವರ್ ಆಯಿತು, ಮೂರು ನಾಲ್ಕು ಅವರ್ ಅಂತ ಹೇಳ್ತೈತೆ. ಇಷ್ಟೊತ್ತಾದ್ರೂ ಬಂದಿಲ್ಲ ಅಂದ್ರೆ ಹ್ಞೂ ಏ ಎಲ್ಗ ಹೋಗಿರ್ತಾಳೇನೋ, ಯಾರನ ಸಿಕ್ಕಿದ್ರೇನೋ, ಇನ್ನೊಬ್ರು ಯಾರನ ಬರ್ತಾಳೇನೋ ನೋಡಂತ ತಡಿ. ಹ್ಞೂ ಯಾಕೆ ಆ ಥರ ಪಡ್ಕೊಂಬಂದು ಒಂಥರ ಬೈವಾದಂಗೆ ಅವತ್ತು ಹಂಗೆ. ಮತ್ತೆ ಮನೆಗೆ ಬರೋ ತಕನ ಯಾರೇ ಆಗಲಿ, ಮನೆಯ ಗಂಡಸ್ರಾಗ್ಲೇಳು, ಮನೆಯ ಹೆಣ್ಮಕ್ಳಾಗ್ಲೇಳು, ಯಾರೇ ಆಗಲಿ, ಇವಾಗಿನ ಕಾಲದ ಮನೆಗೆ ಬರೋ ತಕ ಭಯ ಆಗುತ್ತೆ. ಹ್ಞೂ ಮನೆಗೆ ಬರೋ ತಕನ ಒಂಥರ ಮ್, ನನಗಂತೂ ಈಗ ನಮ್ಮ ಅಪ್ಪನೇ ಆಗಲು ಎಲ್ಗಾನ ಹೋಗೈತೆ ಅಂದ್ರೆ ಮನೆಗೆ ಬರೋ ತಕ ನನಗೆ ಜೀವದ ಜೀವಿರಲ್ಲ. ಹಂಗೆ ಮತ್ತೆ ಆಗೋದು ಇವಾಗ ಬೋಲು ಬೈವದಂಗೆ ಆಗುತ್ತೆ. ಅಲ್ಲೂ ಇಲ್ಲೂ ಆಗ ಸುದ್ದಿಗಳು ಕೇಳಿರಿ ಒಂಥರ ಬೈವದಂಗೆ ಆಗುತ್ತೆ. ಇವಾಗಿನ ಜನ ಸರಿ ಇಲ್ಲ ಕಣಮ್ಮ. ಈ ಪಾಟಿ ಪೊಲೀಸು ಅದು ಇದು ಬಂದೋಬಸ್ತಿದ್ರು ಇವಾಗಿನ ಜನ ಬೋಲ್ ಕೆಟ್ಟ ಮೆಟ್ಟಿಡ್ದವ್ರಿ. ಹ್ಞೂ ಇವೇನು ಯಾಕೆ ಹೆದ್ರಿಕೆ ಆಮೇಲೆ ಮೊದಲೇ ವಾಸಿ ಯಾರ್ಗ ನೆರೆ ವರ್ಗನ ಅಂಜರು, ನೆರೆ ವರ್ಗನ ಹೆದ್ರಿಕೆ ಮರಿ, ಏನು ಅಕ್ಕಪಕ್ಕದಾಗ ಯಾರನ ಏನು ಅಂತಾರೆ, ಊರಾಗ ದೊಡ್ಡವರು ಸಣ್ಣರು ಅಂತ ಹೆದ್ರಿಕೆ ಮರಿ. ಇವಾಗ ಏನಿಲ್ಲ. ಹ್ಞೂ ಯಾವಂದೇನು ಯಾವಳ್ದೇನು ಅಂತಾರೆ ಜನ. ಹ್ಞೂ ಅಂತ ಜನಗಳು ಜಾಸ್ತಿ. ನೋಡಿದ್ರಲ್ಲ ವೀಕ್ಷಕರು, ಯಾಕಪ್ಪ ಆತಣ್ಣನ ಮಗಳು ಅದೃಷ್ಟ ಇನ್ನೂ ಮನೆಗೆ ಬಂದಿಲ್ಲ ನಮ್ಮ ಚಿತ್ರನ ಮಗಳು. ಹ್ಮ್, ಅದಕ್ಕೆ ಎಲ್ಲ ವಿಚಾರಿಸ್ತಾ ಇದ್ದಾರೆ. ಎಲ್ಲಿ ಹೋಗೋಳು ಏನೋ ಗೊತ್ತಿಲ್ಲ, ಇಷ್ಟೊತ್ತಾದರೂ ಮನೆಗೆ ಬಂದಿಲ್ಲ. ಮನೆಗೆ ಬರಲಿಲ್ಲ ಅಂತಂದರೆ ಎಂಥವ್ರಿಗೂ ಸಂಕಟ ಆದಂಗೆ ಆಗುತ್ತೆ, ಯಾಕೋ ಬರಲಿಲ್ವಲ್ಲ ಬರಲಿಲ್ವಲ್ಲ ಅಂತೇಳಿ. ನೋಡ್ತಾ ಇರಿ, ಏನೇನಾಗ್ಬೋದು ಅಂತ ಮುಂದಿನ ಭಾಗದಲ್ಲಿ ನೋಡ್ತಾ ಇರ್ರಿ. ಹಾಗೆ ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿರಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನು ನಮ್ಮ ಚಾನಲ್ನ ಯಾರೇ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ತಪ್ಪದೆ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ ವೀಕ್ಷಕರೇ, ಧನ್ಯವಾದಗಳು.